ಐತಿಹಾಸಿಕ ವಿಜಯಪುರ ನಗರದ ಭಗವಾನ್ ಶ್ರೀ ಒಂದು ಸಾವಿರದ ಎಂಟು ಸಹಸ್ರಪಣಿ ಪಾರ್ಶ್ವನಾಥ್ ದಿಗಂಬರ್ ಜೈನ್ ಮಂದಿರ್, ಮಹೇಂದ್ರಗಿರಿ, ವಿಜಯಪುರ. ಈ ಮಂದಿರದಲ್ಲಿ ಭಗವಾನ್ ಪಾರ್ಶ್ವನಾಥ್ ಜಿನ ಮೂರ್ತಿಯು ಸುಮಾರು ಹದಿನೈದು ನೂರು ವರ್ಷಗಳ ಹಿಂದಿನ ಇತಿಹಾಸವುಳ್ಳಂಥ ಒಂದು ಮೂರ್ತಿಯಾಗಿದೆ. ಈ ಮೂರ್ತಿಯ ಸಿಕ್ಕ ಸ್ಥಳದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಯವರ ಒಂದು ಮಾರ್ಗದರ್ಶನ ಹಾಗೂ ಅವರ ಪಾವನ ಸಾನ್ನಿಧ್ಯದಿಂದ ಸದರಿ ಮಂದಿರವು ಜೀರ್ಣೋದ್ಧಾರ ಕಾರ್ಯ ಬಹಳಷ್ಟು ಶೀಘ್ರದಲ್ಲಿ ಮಾಡಿ ಮುಗಿಸಿದರು. ನಂತರ ಪರಮ ಪೂಜ್ಯರು ಪ್ರಾತಃ ಕಾಲವಾದ ನಂತರ ಅವರ ತರವಾಗಿ ಪಟ್ಟಾಭಿಷೇಕ ಆದಂಥ ಅಭಿನವ ಚಾರುಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಯವರು ಎರಡು ವರ್ಷಗಳ ಕಾಲದ ನಂತರ ಪ್ರಪ್ರಥಮವಾಗಿ ವಿಜಯಪುರ ನಗರಕ್ಕೆ ಪುರಪ್ರವೇಶ ಮಾಡುತ್ತಿದ್ದು, ಈ ಪರಮ ಪೂಜ್ಯರು ನಮ್ಮ ಮಂದಿರದ ಗೌರವಾಧ್ಯಕ್ಷರು ಕೂಡ ಹೌದು. ಅವರ ಪುರಪ್ರವೇಶಕ್ಕೆ ದಿನಾಂಕ ಇಪ್ಪತ್ತು ಆರು ಇಪ್ಪತ್ತು ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ವಿಜಯಪುರ ನಗರದ ಹೊರವಲಯದಲ್ಲಿರುವ ಟೂಲ್ ನಾಕಾದಿಂದ, ಬೆಂಗಳೂರು ರಸ್ತೆಯ ಟೂಲ್ ನಾಕಾದಿಂದ ಸುಮಾರು ನೂರ ಐವತ್ತು ಬೈಕ್ಗಳ ಒಂದು ರ್ಯಾಲಿಯೊಂದಿಗೆ ಗೋಲ್ ಗುಮ್ಮಟು ಹಾಗೂ stadium, doctor B R Ambedkar ಅವರ ವೃತ್ತ, ಬಸವೇಶ್ವರ ವೃತ್ತ, ಗಾಂಧಿ ಚೌಕ್, ಗಾಂಧಿ ಸರ್ಕಲ್, ನಂತರ ವಾಟರ್ ಟ್ಯಾಂಕ್ ಮುಖಾಂತರವಾಗಿ ಸೊಲಾಪುರ ನಾಕಾದಿಂದ ಮಾನಸ್ ರೆಸಿಡೆನ್ಸಿವರೆಗೂ ಬೈಕ್ ರ್ಯಾಲಿ ಇರುತ್ತದೆ. ಮಾನಸ್ ರೆಸಿಡೆನ್ಸಿಯಿಂದ ಒಂದೂರ ಎಂಟು ಕುಂಭ ಮೇಳದಿಂದ ಮೇಳದೊಂದಿಗೆ ಸಹಸ್ರಪಣಿವರೆಗೂ ಭವ್ಯ ಮೆರವಣಿಗೆ, ವಿವಿಧ ನಗರಗಳಿಂದ ಜಾಂಜ್ ಮತ್ತು ಡೊಳ್ಳಿನ ಒಂದು ಕವಾಯತು ಕವಾಯತು ಇರುತ್ತದೆ. ಬೆಳಗ್ಗೆ ಹತ್ತು ಗಂಟೆಗೆ ಭಗವಂತರ ಒಂದು ವಿಶೇಷ ಪೂಜೆ, ಅದು ತದನಂತರ ಹನ್ನೆರಡು ಗಂಟೆಗೆ ಧಾರ್ಮಿಕ ಸಭೆ ಇರುತ್ತದೆ. ಧಾರ್ಮಿಕ ಸಭೆಯನ್ನು ನಮ್ಮ ವಿಜಯಪುರ ಜಿಲ್ಲೆಯ ಗೌರವಾನ್ವಿತ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು ಅಮೃತಹಸ್ತದಿಂದ ಉದ್ಘಾಟನೆಗೊಳ್ಳಲಾಗಿದೆ ಉದ್ಘಾಟನೆಗೊಳ್ಳಲಿದೆ. ಮುಂದೆ ಸದರಿ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ನಮ್ಮ ನಗರದ ಜನಪ್ರಿಯ ಶಾಸಕರಾದಂಥ ಮಾನ್ಯ ಶ್ರೀ ಬಸನಗೌಡ ರಾವ್ ಪಾಟೀಲ್ ಯತ್ನಾಳ್ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಸಕ್ಕರೆ ಸಚಿವರಾದಂಥ ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಮುಖ್ಯ ಅತಿಥಿಗಳಾಗಿ ಹಾಗೂ ಯಶವಂತಗೌಡ ವಿ ಪಾಟೀಲ್ ಮಾನ್ಯ ಇಂಡಿ ಮತಕ್ಷೇತ್ರ ಶಾಸಕರು, ವಿಜಯಪುರ ಜಿಲ್ಲೆಯ ಲೋಕಸಭಾ ಸದಸ್ಯರಾದಂಥ ಹಿರಿಯರಂಥ ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಅವರು, ಕರ್ನಾಟಕ ಬಾಲ್ ವಿಕಾಸ ಅಕಾಡೆಮಿ ಅಧ್ಯಕ್ಷರಾದಂಥ ಶ್ರೀ ಸಂಗಮೇಶ್ ಪೊಲೀಸರವರು ಮತ್ತು ವಿಧಾನ ಪರಿಷತ್ ಸದಸ್ಯರಾದಂಥ ಮಾನ್ಯ ಶ್ರೀ ಸುನಿಲ್ ಗೌಡ ಪಾಟೀಲ್ ಅವರು ಹಾಗೂ ಡಾಕ್ಟರ್ ಮಹಾಂತೇಶ್ ಬಿರಾದರ್ ಅವರು, ಮಾಜಿ ಬಾಗಲಕೋಟೆಯ ಜಿಲ್ಲೆಯ ಅಧ್ಯಕ್ಷರಾದಂಥ ಸುಶೀಲ್ ಕುಮಾರ್ ಬೆಳಗಲಿ ಅವರು, ದರ್ಯಪ್ಪ ಆಲ್ಗೂರ್ ಅವರು, ನ್ಯಾಮಗೌಡವರು, ಹೀಗೆ ಹಲವಾರು ಜನ ನಮ್ಮ ಹಿರಿಯ ನಾಯಕರೊಂದಿಗೆ ಈ ಧಾರ್ಮಿಕ ಸಭೆ ನಡೆಯಲಿದ್ದು, ಧಾರ್ಮಿಕ ಸಭೆಯ ಕೊನೆಯ ಗಳಿಗೆಯಲ್ಲಿ ಪರಮ ಪೂಜ್ಯರ ಒಂದು ಶುಭ ಆಶೀರ್ವಚನವಿರೋದ್ರಿಂದ ವಿಜಯಪುರ, ಬಾಗಲಕೋಟೆ, ಬೆಳಗಾವಿ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಎಲ್ಲ ಜೈನ ಬಾಂಧವರು ಆಗಮಿಸಿ ಪುಣ್ಯ ಕಾರ್ಯದಲ್ಲಿ ಭಾಗವಹ ಭಾಗವಹಿಸಿ ಪುಣ್ಯ ಪಡೆದುಕೊಳ್ಳಲು ವಿಜಯಪುರ ನಗರ ಹಾಗೂ ಜಿಲ್ಲೆಯ ಸಮಸ್ತ ಜೈನ ಸಮಾಜದ ಬಾಂಧವರ ಬಾಂಧವರ ಪರವಾಗಿ ನಾನು ತಮ್ಮಲ್ಲಿ ಹೃದಯಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ ವಿನಂತಿಸ್ಕೊತಾ ಇದ್ದೇನೆ.